ರಾಜ್ಯ ಪ್ರಶಸ್ತಿ, ಶ್ರೀ ರಂಗಪ್ಪ ಬಾ ಹಲಕುರ್ಕಿ ತತ್ವಪದ ಹಾಡುಗಾರರು. ಸನ್ಮಾನ್ಯರೇ, ತಾವು ಬಾಗಲಕೋಟೆ ಜಿಲ್ಲೆಯ ಬೀಳಗಿ ತಾಲೂಕಿನ ಎಳ್ಳಿಗುತ್ತಿ ಗ್ರಾಮದಲ್ಲಿ ಜಾನಪದ ಭಜನಾ ಕಲಾವಿದರಾದ ಬಾಳಪ್ಪ ಹಾಗೂ ಗಂಗವ್ವ ದಂಪತಿಗಳ ಉದರದಲ್ಲಿ 1ನೇ ಜೂನ್ 1948ರಲ್ಲಿ ಜನಿಸಿದಿರಿ. 2ನೇ ತರಗತಿವರೆಗೂ ಓದಿದ ತಾವು ಕಡುಬಡತನದಲ್ಲಿ ಬೆಳೆದಿರುವರು. ತಂದೆಯವರ ಜಾನಪದ ಕಲೆಯಿಂದ ಪ್ರಭಾವಿತರಾದ ತಾವು ತತ್ವಪದಗಳನ್ನು ಕಲಿತು ಹಾಡುತ್ತಾ ಜನಮನ್ನಣೆ ಗಳಿಸಿರುವರು. ಆಧ್ಯಾತ್ಮ ಜೀವಿಗಳಾದ ತಾವು ಪರಮಪೂಜ್ಯ ಶ್ರೋತ್ರಿಯ ಬ್ರಹ್ಮ ಚಿಕ್ಕರಾಮರೂಢ ಪೂಜ್ಯರ ಶಿಷ್ಯರಾಗಿ ಶಿವಭಜನೆ ತತ್ವಪದಗಳನ್ನು ಹಾಡುವುದರ ಮೂಲಕ ಪ್ರಸಿದ್ಧಿ ಪಡೆದಿರಿ. ಶ್ರೀಮತಿ ಹಣಭವನವರನ್ನು ಬಾಳ ಸಂಗಾತಿಯಾಗಿ ವರಿಸಿದ ತಾವು ತುಂಬ ಕುಟುಂಬದ ಜವಾಬ್ದಾರಿಯನ್ನು ಮುನ್ನಡೆಸಿದ್ದೀರಿ. ತಮ್ಮ ಸಂಸ್ಕಾರದ ಗರಡಿಯಲ್ಲಿ ಜಾನಪದ ಕಲೆಯಾದ ತತ್ವಪದಗಳನ್ನು ತಮ್ಮ ಮಕ್ಕಳು ಮುಂದುವರಿಸುತ್ತಿರುವುದು ಹೆಮ್ಮೆಯನ್ನುಂಟು ಮಾಡಿದೆ. ಪರಮಪೂಜ್ಯ ಷಡಕ್ಷರ ಸ್ವಾಮೀಜಿ ದಿಗಂಬರೇಶ್ವರ ಮಠ ಹಲಕುರ್ಕಿಯವರ ಶ್ರೀರಕ್ಷೆಯ ಆಶೀರ್ವಾದ ಬಲದಿಂದ ತತ್ವಾಮೃತ ತತ್ವಸಾರ ಭಾಗ 1, ಭಾಗ 2 ಹಾಗೂ ನಿನ್ನನ್ನು ಪೂಜಿಸಿ ನನ್ನನ್ನು ಮರೆತೆ ಎಂಬ ಜನಪ್ರಿಯ ಧ್ವನಿ ಸುರುಳಿಗಳನ್ನು ಅರ್ಪಿಸಿರುವರು. ನಾಡಿನಾದ್ಯಂತ ಅನೇಕ ಮಠಮಾನ್ಯಗಳಲ್ಲಿ, ಸಂಘ ಸಂಸ್ಥೆಗಳಲ್ಲಿ, ಜಾತ್ರೆ ಉತ್ಸವಗಳಲ್ಲಿ, ಸರ್ಕಾರದ ಕಾರ್ಯಕ್ರಮಗಳ ಮೂಲಕ ತತ್ವಪದವನ್ನು ಬಿತ್ತರಿಸುತ್ತಿರುವರು. ಕರ್ನಾಟಕ ಜಾನಪದ ಮತ್ತು ಯಕ್ಷಗಾನ ಅಕಾಡೆಮಿಯ ಪ್ರಶಸ್ತಿ, ಕನ್ನಡ ಸಾಹಿತ್ಯ ಸಮ್ಮೇಳನ ಪ್ರಶಸ್ತಿ, ಸುವರ್ಣ ಸಂಸ್ಕೃತಿ ದಿಪ್ಪನ ಪ್ರಶಸ್ತಿ, ವಿಶ್ವವಿಖ್ಯಾತ ಮೈಸೂರು ದಸರಾ ಪ್ರಶಸ್ತಿ, ಸಿದ್ಧಾರೂಢ ಮಠ ಹುಬ್ಬಳ್ಳಿ, ಸುತ್ತೂರು ಮಠ ಮೈಸೂರು, ಬಿಜಾಪುರ ಭೂಮಿ ಬಳಗ ಪ್ರಶಸ್ತಿ, ಸನಾದಿ ಅಪ್ಪಣ್ಣ ಪ್ರಶಸ್ತಿ, ಜಾನಪದ ಲೋಕ ಪ್ರಶಸ್ತಿ, ಬಾಳಪ್ಪ ಹುಕ್ಕೇರಿ ಪ್ರಶಸ್ತಿ, ಹೀಗೆ ಅನೇಕ ಪ್ರಶಸ್ತಿಗಳು ತಮ್ಮ ಮುಡಿಗೇರಿವೆ. ತಮ್ಮ ಅಪ್ರತಿಮ ಸಾಧನೆಯನ್ನು ಗುರುತಿಸಿ ಇಂದು ದಿನಾಂಕ 1ನೇ ಸೆಪ್ಟೆಂಬರ್ 2024ರಂದು ಧಾರವಾಡ ಜಾನಪದ ಸಂಶೋಧನಾ ಕೇಂದ್ರ ಹಾಗೂ ಗಾನಗಾರುಡಿಗ ಬಸವಲಿಂಗಯ್ಯ ಹಿರೇಮಠ ಪ್ರತಿಷ್ಠಾನ ಬೈಲೂರು ಬಸವಲಿಂಗ ಹಿರೇಮಠ ಅವರ 65ನೇ ಜನ್ಮದಿನದ ನಿಮಿತ್ತ 2024ನೇ ಸಾಲಿನ ಗಾನಗಾರುಡಿಗ ಬಸವಲಿಂಗಯ್ಯ ಹಿರೇಮಠ ರಾಜ್ಯ ಪ್ರಶಸ್ತಿಯನ್ನು 10,000 ನಗದು ಹಾಗೂ ಪ್ರಶಸ್ತಿ ಫಲಕವನ್ನು ಶ್ರೀ ಗಜಾನನ್ ವಿ ಚನಗುಡಿ ಅವರು ಸ್ಥಾಪಿಸಿದ ರಾಜ್ಯ ಮಟ್ಟದ ದತ್ತಿ ಪ್ರಶಸ್ತಿಯನ್ನು ಪ್ರದಾನ ಮಾಡಿ ಗೌರವಿಸಿ ಅಭಿನಂದಿಸಲಾಗಿದೆ. ಪ್ರೊಫೆಸರ್ NS Galagali ಅಧ್ಯಕ್ಷರು, ಗಾನಗಾರುಡಿಗ ಬಸವಲಿಂಗ ಹಿರೇಮಠ ಪ್ರತಿಷ್ಠಾನ ಬೈಲೂರು, ಶ್ರೀಮತಿ ವಿಶ್ವೇಶ್ವರಿ ಹಿರೇಮಠ ಕೋಶಾಧ್ಯಕ್ಷರು, ಜಾನಪದ ಸಂಶೋಧನಾ ಕೇಂದ್ರ ಧಾರವಾಡ, ಡಾಕ್ಟರ್ ಗಜಾನನ್ ವಿ ಚಿನಗುಡಿ ದತ್ತಿದಾನಿಗಳು ಯರಗಟ್ಟಿ. ನಮಸ್ಕಾರ.